Bagyalakshmiserial Gundanna ಮಾಡಿದ ತಪ್ಪಿಗೆ ಭಾಗ್ಯ ಬೆಲೆ ತರಬೇಕಾ? ಅಸ್ತ್ರ ಪ್ರಯೋಗಿಸುತ್ತಾನ ತಾಂಡವ್. ಭಾಗ್ಯ ಗುಂಡಣ್ಣನ ನಡವಳಿಕೆ ಬಗ್ಗೆ ಸಾಕಷ್ಟು ಅನುಮಾನ ಕಂಡು ಬಂದಿದೆ. ಆದರೂ ಗುಂಡಣ್ಣ ಮಾತ್ರ ಯಾವತ್ತೂ ತಪ್ಪು ಹೆಜ್ಜೆ ಇಡುವನಲ್ಲ ಎಂದು ಭಾಗ್ಯ ಅಂದುಕೊಂಡಿರುತ್ತಾಳೆ. ಭಾಗ್ಯಗೆ ಗುಂಡಣ್ಣ ಮೇಲೆ ಬಹಳಷ್ಟು ಖುಷಿ ಇದೆ. ತನ್ನ ಮಗ ಮಗಳು ಬಹಳ ಉನ್ನತ ಸ್ಥಾನಕ್ಕೇರಲು ನಾನೇನು ಬೇಕಾದರೂ ಮಾಡುತ್ತೇನೆ ಎಂದು ಭಾಗ್ಯ ಅಂದುಕೊಂಡಿರುತ್ತಾಳೆ. ತನ್ನ ಗಂಡನಿಗೆ ತನ್ನ ವ್ಯಾಲ್ಯೂ ತಿಳಿಯಬೇಕಾಯಿತು. ಆದ್ದರಿಂದ ಇನ್ನೊಬ್ಬ ಹುಡುಗಿಯ ಜೊತೆಗೆ ಪ್ರೇಮಾಂಕುರವಾಗಿ ಬಿಟ್ಟು ಹೋದ. ಆದರೆ ತಾನು ಯಾವತ್ತೂ ಹಾಗೆ ಮಾಡಲು ಸಾಧ್ಯವೇ ಇಲ್ಲ. ತನ್ನ ಮಕ್ಕಳು ಹಾಗೂ ಫ್ಯಾಮಿಲಿ ತನಗಾಗಿ ಜೀವವನ್ನು ಇಟ್ಟುಕೊಂಡಿದ್ದಾರೆ. ಅವರ ಜೊತೆ ಖುಷಿಯಾಗಿ ಕಾಲ ಕಳೆಯಬೇಕು, ಅವರಿಗಾಗಿ ಬದುಕಬೇಕು ಎಂದು ಭಾಗ್ಯಗೆ ಅನಿಸಿದೆ. ಅದೇ ರೀತಿ ಭಾಗ್ಯ ಬದುಕುತ್ತಿದ್ದಾಳೆ. ಭಾಗ್ಯ ಏನೇ ಮಾಡಿದರೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾಳೆ. ಆದರೆ ಭಾಗ್ಯಗೆ ಒಳ್ಳೆಯದಾಗಬೇಕು ಎಂದು ಗುಂಡಣ್ಣ ಪಡಬಾರದ ಕಷ್ಟಪಡುತ್ತಿದ್ದಾನೆ. ಗುಂಡಣ್ಣ ಶಾಲೆಗೆ ಹೋಗುತ್ತಲೇ ಶೂ ಪಾಲಿಶ್ ಮಾಡಿಕೊಂಡು ಇರುತ್ತಾನೆ. ಗುಂಡಣ್ಣ ಮಾಡುತ್ತಿರುವ ಕೆಲಸ ತಾಂಡವನ ಕಣ್ಣಿಗೆ ಬಿದ್ದಿದೆ. ಗುಂಡಣ್ಣ ಶಾಲೆಗೆ ಹೋಗದೆ ಇಲ್ಲೇನು ಮಾಡುತ್ತಿದ್ದಾನೆ, ಅದು ರಸ್ತೆ ಬದಿಯಲ್ಲಿ ಎಂದು ಗೊಂದಲಕ್ಕೆ ಬಿದ್ದಿದ್ದಾನೆ. ಅಷ್ಟರಲ್ಲಿ ಗುಂಡಣ್ಣ ಅಲ್ಲಿಂದ ಹೊರಟು ಹೋಗಿರುತ್ತಾನೆ. ಗುಂಡಣ್ಣನ ಕೆಲಸಕ್ಕೆ ಭಾಗ್ಯ ಬೇಸರ. ಮಗ ಮಾಡಿದ ಕೆಲಸ ಭಾಗ್ಯಗೆ ಬಹಳ ಬೇಸರವಾಗುತ್ತದೆ. ಗುಂಡಣ್ಣನಿಗೆ ತನ್ನ ತಾಯಿಯ ಖುಷಿಗಿಂತ ಬೇರೆ ಖುಷಿ ಇಲ್ಲ. ಆತನಿಗೆ ತನ್ನ ತಾಯಿಗಿಂತ ಮಿಗಿಲು ಯಾವುದೂ ಇಲ್ಲ. ಭಾಗ್ಯ ಮಾಡುವ ಕೆಲಸಗಳು ಗುಂಡಣ್ಣನಿಗೆ ಬಹಳ ನೋವು ಕೊಡುತ್ತಿರುತ್ತದೆ. ಮನೆಗಾಗಿ ಭಾಗ್ಯ ಏನು ಮಾಡಲು ಸಿದ್ಧರಾಗುತ್ತಿದ್ದಳು. ಆದರೆ ಮಗನ ಸ್ಥಿತಿ ಕಂಡ ಭಾಗ್ಯ ಕಂಗಾಲಾಗಿದ್ದಾಳೆ. ಇದಕ್ಕಿಂತ ಮುಂಚಿತವಾಗಿ ಸೌಪರ್ಣಿಕಾಗೆ ಕರೆ ಮಾಡಿದ ತಾಂಡವ್ ಭಾಗ್ಯ ಕೆಲಸ ಮಾಡುತ್ತಿರುವ ಸ್ಥಳದ ಬಗ್ಗೆ ವಿಚಾರಿಸುತ್ತಾನೆ. ಭಾಗ್ಯ ಹೇಗೆ ಹಣ ಸಂಪಾದನೆ ಮಾಡುತ್ತಾಳೆ ಎಂಬುದು ಇದೀಗ ತಾಂಡವ್ಗೆ ಯಕ್ಷ ಪ್ರಶ್ನೆಯಾಗಿದೆ. ಭಾಗ್ಯನನ್ನು ಹೇಗಾದರೂ ಮಾಡಿ ಸೋಲಿಸಬೇಕು ಎಂದುಕೊಂಡಿದ್ದ ತಾಂಡವ್, ಆದರೆ ಸೌಪರ್ಣಿಕಾಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ. ಇದನ್ನರಿತ ತಾಂಡವ್ ಕರೆ ಕಟ್ ಮಾಡ್ತಾನೆ. ಇದೀಗ ತಾಂಡವ್ಗೆ ಗುಂಡಣ್ಣ ಕೆಲಸ ಮಾಡುತ್ತಿರುವುದನ್ನು ಬಹಳ ದೊಡ್ಡ ಅಸ್ತ್ರ ಎಂದು ಭಾಗ್ಯಳ ಮೇಲೆ ಪ್ರಯೋಗಿಸುತ್ತಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.